ತಾಲೂಕಿನ ಬೇಡಿಕೆಗಳು, ನಮ್ಮ ಜಿಲ್ಲೆ ಬೇಡಿಕೆಗಳು ಇಲ್ಲ, ನೀವೇನ್ ಹೇಳ್ತೀರಾ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದೆ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಸಹಕಾರ ಸಂಪೂರ್ಣವಾಗಿ ಈ ಜಿಲ್ಲೆ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಹೇಳೋದಿಷ್ಟೇ, ನಾಡ ಕಚೇರಿ ಒಂದು ಕಟ್ಟಡ ಬೇಕು ಅಂತ ಕೇಳ್ತಾ ಇದ್ರು. ನಾಡ ಕಚೇರಿಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ವಲ್ಪ ಅವ್ರ ಕಾಲ್ ಆಪರೇಷನ್ ಆಗಿದೆ, ಅದಕ್ಕೆ ಅವ್ರು ಅಲ್ಲಿ ಬರ್ಲಿಲ್ಲ, ಏನಪ್ಪಾ ಇಲ್ಲಿ ಕೂತ್ಕೊಬಿಟ್ರು ಅನ್ಕೋಬೇಡಿ, ಅವರೆಲ್ಲೂ ಕಾರ್ಯಕ್ರಮಕ್ಕೆ ಹೋಯ್ತಾ ಇರ್ಲಿಲ್ಲ, ನಮ್ಮೂರು ಅಂದಿದ್ದಕ್ಕೆ ಆಯ್ತು ಅಂತ ಹೇಳಿ ಬೆಳಗ್ಗೆನೆ ಬಂದು ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಅವ್ರಿಗೊಂದು ಬೇಡಿಕೆ ಕೂಡ ಇಟ್ಟಿದ್ದೀನಿ. ಇದು ನಮ್ಮೂರಿನ ಶಾಲಾ ಆಟದ ಮೈದಾನ, ಹಳೆ ಶಾಲೆ, ನಾನು ಓದಿದ್ದಿದ್ದೇ ಇದೇ ಜಾಗದಲ್ಲಿ, ಆಟ ಆಡಿದ್ದು ಇದೇ ಜಾಗದಲ್ಲಿ. ಸೊ ಹಾಗಾಗಿ ಇನ್ನ ಚಿಕ್ಕದಿತ್ತು, ಇಲ್ಲಿವರೆಗೆ ಮಾತ್ರ ಇತ್ತು ಸ್ಕೂಲು. ಇದ್ರ ಹಿಂದಿಂದಕ್ಕೆ ನಾನೇ ಅವತ್ತಿನ ಕಾಲದ ಸುಮಾರು ಇಪ್ಪತ್ತು ವರ್ಷದಿಂದ ಜಾಗ ತಕ್ಕೊಟ್ಟು ಹಿಂದೆಗಡೆ ಒಂದು ಏಳು ಎಂಟು ರೂಮ್ ಕಟ್ಸಿದ್ವಿ. ಈಗ ಇದಕ್ಕೆ ಬದಲಿ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಪಕ್ಕದಲ್ಲೇ ಒಂದು ನಾಲ್ಕೂವರೆ ಎಕರೆ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ದಾನ ಕೊಟ್ಟು ಸ್ಕೂಲ್ ಸ್ಕೂಲ್ ಎಲ್ಲಾನು ಕೂಡ ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ. ನಾನ್ ತಮ್ಮನ್ನ ಕೇಳ್ಕೊಳ್ಳೋದು, ಇದು ಬಸ್ಗಳು ಬಂದು ಹೋಗ್ಲಿಕ್ಕೆ ಸೂಕ್ತವಾದಂತ ಜಾಗ, ಅಲ್ಲಿ ಸರ್ಕಲ್ ಅಲ್ಲಿ ಜಾಗ ಇಲ್ಲ. ಅಗಲೀಕರಣ ಮಾಡಿದ್ರು ಕೂಡ ಆ ಬಸ್ಗಳು ಬಂದ್ರೆ ಇಲ್ಲಿ ಹಾಲ್ಟಿದ್ದು ಹೋಗ್ಲಿಕ್ಕೆ ಬರ್ಲಿಕ್ಕೆ. ನೀವು ಇಲ್ಲೊಂದು ಬಸ್ಗೆ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ತಾವು ಘೋಷಣೆಯನ್ನ ಮಾಡಬೇಕು. ಇಲ್ಲೊಂದು ಸರ್ಕಾರಿ ಬಸ್ ನಿಲ್ದಾಣವಾಗಿ ಇದನ್ನ ಮಾಡಿ ಕೊಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಬಂದು ಇಲ್ಲೇ ತಿರ್ಕೊಂಡು ಇಲ್ಲೂ ಒಂದು ರಸ್ತೆ ಮಾಡಿದ್ದೀವಿ. ಇಲ್ಲೊಂದು ಇಪ್ಪತ್ತೈದು ಅಡಿ ರಸ್ತೆ ಅಡಿಷನಲ್ ಆಗಿ ಅಕ್ವೈರ್ ಮಾಡಿಸಿ ಅದನ್ನು ಕೂಡ ಮಾಡಿದ್ದೇನೆ. ಸೊ ದಯವಿಟ್ಟು ತಾವು ಮಾಡಬೇಕು. ಸಮಯ ಇಲ್ಲ, ಇನ್ನ ಬಹಳಷ್ಟು ವಿಚಾರಗಳು ನಾನು ಮಾತನಾಡೋನಿದ್ದೆ, ಆದ್ರೆ ಸಮಯ ತಡ ಆಗಿದ್ರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಬೇರೆ ಕಾರ್ಯಕ್ರಮಗಳು ಆ ಯಾರ್ಯಾರೋ ಮಧ್ಯ ಅಡ್ಡ ಬಂದು ತಡ ಆಗಿದ್ರಿಂದ ಇನ್ನ ಜನಸಂಪರ್ಕ ಸಭೆ ಇದೆ. ನಿಮ್ಮ ಅಹವಾಲುಗಳನ್ನ ಸ್ವೀಕಾರ ಮಾಡೋರಿದ್ದಾರೆ, ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಏನೇ ಸಮಸ್ಯೆಗಳಿದ್ರು ಕೂಡ ಕಂದಾಯ ಇಲಾಖೆಯ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಕೆಲಸವನ್ನ ಮಾಡ್ತಾರೆ ಜಿಲ್ಲಾಧಿಕಾರಿಗಳು, ನಮ್ಮ ತಹಶೀಲ್ದಾರರು, ಡಿ ಡಿ ಎಲ್ ಆರ್ ಹನುಮ ಹನುಮೇಗೌಡರು ಅವರು ಕೂಡ ಬಹಳ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.